ಹರಿ ಓಂ. ನನ್ನ ಹೆಸರು ಬಸವರಾಜ್ ಅಂತ ಅಂತೇಳಿ ಶ್ರೀರಾಮ್ ಸೇನಾ ಸಂಘಟನೆಯಿಂದ ಮತ್ತು ಇಲ್ಲಿ ವಿ- ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಹಿಂದೂ ಜಾಗರಣ ವೇದಿಕೆಯಿಂದ ವತಿಯಿಂದ ಬಂದಿದ್ದೀವಿ. ಇಲ್ಲಿ ತಹಶೀಲ್ದಾರ್ ಆಫೀಸಿಗೆ ಬಂದಿದ್ದೀವಿ. ಇಲ್ಲಿ ಸಬ್ ರಿಜಿಸ್ಟರ್ ಹತ್ರ ಇಲ್ಲಿ ಮುಂಡಗೋಡಲ್ಲಿ ಇವರ ಮುಕಳೆಪ್ಪ ಅಂತಂತಂತೇಳಿ ಏನು ಯೂಟ್ಯೂಬರ್ ಇದಾನಲ್ಲ, ಅವನು ಫೇಕ್ ಎಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿ ಮ್ಯಾರೇಜ್ ಸರ್ಟಿಫಿಕೇಟನ್ನು ತೊಗೊಂಡಿದ್ದಾನೆ. ಮತ್ತು ಇಲ್ಲಿ ಅವನು ಇಲ್ಲಿ ನಿವಾಸಿ ಅಲ್ಲೇ ಅಲ್ಲ, ಆ್ಯಕ್ಚುಲಿ ಅವನು ನಿವಾಸಿ ಇರೋದು ಧಾರವಾಡ. ಇಲ್ಲಿ ಮುಂಡಗೋಡ ಅಂತ ಹೇಳ್ಬಿಟ್ಟು ಒಂದು ಅದರಲ್ಲಿ ಏನು ಏನು ಹಚ್ಚಿದಾನೆ ಅಂದ್ರೆ ರೆಂಟ್ ಅಗ್ರಿಮೆಂಟ್ ಹಚ್ಚಿದಾನೆ. ರೆಂಟ್ ಅಗ್ರಿಮೆಂಟ್ ಯಾವತ್ತು ಇದು ಯಾವತ್ತು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದಿದ್ದಾನೆ ಅವನು, ಅವತ್ತು ಅದನ್ನ ತೊಗೊಂಡ್ಬಿಟ್ಟು ಹಚ್ಚಿದಾನೆ. ಮತ್ತೆ ಪ್ರತಿಜ್ಞಾ ವಿಧಿ ಅಂತ ಒಂದು ಹಚ್ಚಿದಾನೆ. But actually special marriage court act ಅಲ್ಲಿ ಆರು ತಿಂಗಳಲ್ಲಿ ನಿವಾಸಿ ಆಗಿದ್ರೆ ಮಾತ್ರ ಅದನ್ನ ಮಾಡಬಹುದು ಅಂತ ಇದೆ. ಬಟ್ ಅವನು ಇಲ್ಲಿ ನಿವಾಸಿ ಅಲ್ದಾನೆ ಮಾಡಿದಾನೆ. ಮತ್ತೆ ಇದಕ್ಕೆ ಸಬ್ ರಿಜಿಸ್ಟರ್ ಅವರು ಯಾವುದೇ ದಾಖಲಾತಿಯನ್ನು ನೋಡ್ದಾನೆ ಇದನ್ನ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡಿದ್ದಾರೆ. ಮತ್ತು ಇದು ಕಾನೂನು ಪ್ರಕಾರ ಕಾನೂನನ್ನು ಮತ್ತು ಅವರ ದುರುಪಯೋಗ ಮಾಡಿಬಿಟ್ಟು ಸರ್ಟಿಫಿಕೇಟ್ ಮಾಡಿದ್ದಾರೆ. ಮತ್ತು ಇದರಿಂದ ನಮ್ಗೆ ಹಿಂದಿರೋ ಮಾಹಿತಿ ಅವ್ರು ದುಡ್ಡು ತೊಗೊಂಡೆಲ್ಲ ಮಾಡಿದಾರೆ ಅಂತ ಇದೆ. ಅದು ನಮ್ಗೆ ಎಷ್ಟು ಎಷ್ಟು ಮಾಹಿತಿ ಇದೆ ನಮ್ಗೆ ಗೊತ್ತಿಲ್ಲ. ಬಟ್ ಕಾನೂನು ಪ್ರಕಾರ ಇದನ್ನ ಮಾಡಲಿಕ್ಕೆ ಬರಲ್ಲ ಅಂದ್ರೂ ಅವರು ಮಾಡಿದ್ದಾರೆ. ಇವತ್ತು ನಾವು ಬಂದ್ಬಿಟ್ಟು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ ಮತ್ತು ಅವ್ರ ಮೇಲೆ ನಾವು ಕಂಪ್ಲೇಂಟನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಇವ್ರ ಮೇಲ್ಗಡೆ ಇರೋ ಅಧಿಕಾರಿಗಳು ಹೇಳ್ತಾರೆ ಮೂವತ್ತು ದಿವಸ ಇಲ್ಲಿ ರೆಸಿಡೆನ್ಸಲ್ಲಿ ಇದ್ರೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಅವರು. ಬಟ್ ಅವ್ರು ಮೂವತ್ತು ದಿವಸ ಅಲ್ಲ, ಒಂದು ದಿವಸನೂ ಇಲ್ಲ ಅವ ಇಲ್ಲೇ. ಆದರೂ ಕೂಡ ಇವರು ಮಾಡಿದ್ದಾರೆ. ಇವ್ರ ಮೇಲೆ ನಾವು ಎಫ್ ಐ ಆರ್ ಮಾಡ್ತೀವಿ, ಅವ್ರ ಮೇಲೆ ಕಾನೂನು ರೀತಿಯನ್ನ ಕ್ರಮನ ಜರುಗಿಸ್ತೇವೆ.
ಮತ್ತೆ ನೀವು ಮತ್ತೆ
ಮದುವೆ ಆಗಿದೆ.
ಏನಮ್ಮ, ಯಾಕೆ ಬಂದಿರಿ?
ಏನು ಒಟ್ಟು ಎಲ್ಲಿ ಬಂದು ಎಲ್ಲೇ ಮದುವೆ ಆಗಿ ಬಂದಾರ್ರಿ ಅವರು. ಅವ್ರು ಇರೋದೆಲ್ಲ ಧಾರವಾಡ ರೀ, ನಾವು ಇರೋದು ಹುಬ್ಳಿ ರೀ. ಅದು ಎಲ್ಲಿ ಗೊತ್ತಿಲ್ದ ಏನಿಲ್ದ ಇಲ್ಲಿ ಬಂದು ಮದುವೆ ಆಗ್ಯಾರ ರೀ ಅವ್ರು.
ಹ್ಞೂ ಅದಕ್ಕೆ ಇಲ್ಲಿ ಏನು ಕೇಳಲಿಕ್ಕೆ ಬಂದಿದ್ರಿ?
ಅದಕ್ಕೆ ಒಂದು ದಿನದಾಗೆಲ್ಲ ಹೆಂಗೆ ಮಾಡಿಕೊಟ್ರಿ ನೀವು ಅಂತ ಇಲ್ಲೇ ನಾವು ತೆಪ್ಪನ್ಯಾಗ ಹಿಡಿಯಕ್ಕೆ ಬಂದೇವ್ರಿ ಇವ್ರು.
ಹ್ಞೂ
ಆಮೇಲೆ ನಿಮ್ಮ ಮಗಳೇ ಹೇಳ್ತಾಳಲ್ಲ, ತಾಯಿದೇ ಸಪೋರ್ಟ್ ಇದೆ ಅಂತೇಳಿ ಮದುವೆಗೆ.
ನಿಮ್ಮ ಕೆಲವೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ನಿಮ್ಮ ಮಗಳೇ ಹೇಳ್ತಿದ್ದಾಳೆ. ಏನಂತ ಹೇಳ್ತೀರಿ?
ಏನೂ ಇಲ್ರಿ, ಎಲ್ಲ ಸುಳ್ಳು ಅದು. ನನ್ನ ಮಗಳು ಶಾಣೆ ಭಾಳ ಐತ್ರಿ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡಂಗೆ ಮಾತಾಡಕತ್ತಾಳ್ರಿ ಆಕಿ.
ನೂರು ಹೇಳ್ತಾಳ್ರಿ ಆಕಿ.
ಹ್ಞೂ ಈಗ ಏನು ಅನಿಸ್ತು ನಿಮಗೆ ಇಲ್ಲಿ ಬಂದ ನಂತರ?
ಇಲ್ರಿ, ಇದೆಲ್ಲ ಸುಳ್ಳು ಮಾಡಿ ಕೊಟ್ಟಾರಲ್ರಿ, ಅದಕ್ಕೆ ನಾವು ಕರೇಕ ಬರ್ದಾಡತ್ತೇವ್ರಿ. ಅವ್ರು ಕರೆ ಮಾಡಿ ಕೊಡ್ಬೇಕ್ರಿ ಅದನ್ನ ವಾಪಸ್. ಎಲ್ಲ ಅವ ಮುಕಳೆಪ್ಪ ನಮ್ಮ ಮಗಳಿಗೆ ಕಲಿಸಿ ಕೊಡಾಕತ್ತಾನ್ರಿ. ಅದಕ್ಕೆ ಯಾಕೆ ಹಿಂಗೆ ಆಗ್ಬಾರ್ದಂತ ನಾವು ಹೋರಾಡತ್ತೇವ್ರಿ.
ಮುಂದೆ ಕ್ರಮ ಏನು ತೊಗೊಳ್ತೀರಿ? ಇವತ್ತು ಇಲ್ಲಿ ಬಂದ್ರಿ, ಇದೆಲ್ಲ ಗೊತ್ತಾಯ್ತು.
ಇವಾಗ ಆದ ನಂತರ ಅಬ್ಜೆಕ್ಷನ್ ಮಾಡ್ತಾ ಇದ್ದು
ಅಂದ್ರೆ ಅವ್ರು ಈ ಥರ ಮೋಸ ಮಾಡ್ತಾರ ಅನ್ನೋದು ಗೊತ್ತಿಲ್ರಿ. ಅಂದ್ರೆ ಅಕ್ಕ ತಂಗಿಯರ್ ಥರ ಅಂದ ಕರ್ಕೊಂಡು ಹೋಗ್ಯಾನಲ್ರಿ ಅವ. ನಮ್ಮ ತಂಗಿ ನಮ್ಮ ಬಳಗ ಅಂದ ಕರ್ಕೊಂಡು ಹೋಗ್ಯಾರ್ರಿ.
ತಂಗಿ ಅಂತೇಳಿ ಇದು ಮಾಡ್ತಿದ್ನಾ?
ಹ್ಞೂ ರೀ, ಅಕ್ಕಾರ ಅಕ್ಕಾರ ಅಂತಿದ್ರಿ ನಮ್ಮ ಮಗಳಿಗೆ. ಇವರು ಹ್ಞೂ ರೀ ಹಾನ್ ರೀ ಆತ್ರಿ ಅಣ್ಣಾರ ಅಂತ ಮಾತಾಡ್ತಿದ್ರಿ. ಈ ತಂಗಿ ಅಕ್ಕ ತಂಗಿಯರಿಗೆ ಹಿಂಗೆ ಮೋಸ ಮಾಡ್ತಾನ ಅನ್ನೋದು ನಮ್ಗೆ ಕನಸು ಮನಸ್ನ್ಯಾಗ ಇಲ್ರಿ.
ಆಯ್ತಮ್ಮ, ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತೀರಿ?
ಹೌದು, ಕಂಪ್ಲೇಂಟ್ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೇವ್ರಿ.
ಹ್ಞೂ.
ಸಾಕು.
Audio Jungle.